ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತತೋ ಜಯಮುದೀರಯೇತ್. ಓಂ ಶಂ ಶನೇಶ್ಚರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಬಾರಿ ಒಬ್ಬರು ಕೇಳಿದರು, Tension ಗೆ ಕಾರಣ ಏನು, ಜಾತಕದಲ್ಲಿ ಇದಕ್ಕೆ ಪರಿಹಾರ ಇದೆಯಾ, ಯಾವ ರೀತಿ ನೋಡೋದು, ಯಾವ ಗ್ರಹ ಕಾರಣ ಮತ್ತು ಯಾವ ಭಾವ ಕಾರಣ ಅಂಥೇಳಿ ಒಬ್ಬರು ಪ್ರಶ್ನೆಯನ್ನು ಕೇಳಿದರು. ಒಂದು ಜಾತಕವನ್ನು ಅವರು ಕೊಟ್ಟಿದ್ದರು. ಏಳು ಅಕ್ಟೋಬರ್ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇವರ ಒಂದು ಜನನ ಆಗಿರುತ್ತೆ. ಮಧ್ಯಾಹ್ನ ನಾಲ್ಕೂವರೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಇವರ ಒಂದು ಜನನ ಆಗಿರುತ್ತೆ. ರಾಶಿ ಬಂದು ಸಿಂಹರಾಶಿ, ಪೂರ್ವ ಫಾಲ್ಗುಣಿ ನಕ್ಷತ್ರ, ನಾಲ್ಕನೇ ಪಾದ. ಓಕೆ, ಮೊದಲಿಗೆ ದಶವನ್ನು ನೋಡೋಣ. ದಶೆಯಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ? ದಶದಲ್ಲಿ ನೋಡಿದಾಗ ಈಗ ಪ್ರಸ್ತುತ ಶನಿ ದಶೆ ನಡೆ ನಡೀತಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಶನಿ ಶನಿ ಅಂದರೆ ಇಲ್ಲಿ ದಶಾಸಂಧಿ ಇದೆ. ದಶಾಸಂಧಿ ಇರಬೇಕಾದ್ರೂ ಕೂಡ ಮನುಷ್ಯನಿಗೆ ಸ್ವಲ್ಪ Tension ನು, stress, ಅಂದರೆ ಯಾವ ಕೆಲಸಗಳು ಅವ್ರಿಗಾಗೋದಿಲ್ಲ. ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಯಾವ ಕೆಲಸವೂ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಪ್ರಸ್ತುತ ಭುಕ್ತಿ ಅಂತರ್ಭುಕ್ತಿಯನ್ನು ನಾವು ನೋಡಬೇಕಾಗತ್ತೆ. ಈಗ ಶನಿ ಭುಕ್ತಿಯೇ ನಡೀತಾ ಇದೆ, ಅಂತರ್ಭುಕ್ತಿ ಬಂದು ಗುರು. ಸೊ ದಶಾದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ನಾವು ನೋಡಬೇಕಾಗತ್ತೆ. ಸೊ ಮುಖ್ಯವಾಗಿ ಆರು ಎಂಟು ಹನ್ನೆರಡು, ಎಂಟು ಹನ್ನೆರಡು ಭಾವ ನಡೀತಿರ್ಬೇಕಾದ್ರೆ ದಶಾ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಭಯ, stress, Tension ಇದ್ದೇ ಇರುತ್ತೆ. ನಾವು ಮುಖ್ಯವಾಗಿ ದಶಾದಲ್ಲಿ ನೋ ನೋಡ್ತೀವಿ ಅಂತಂದಾಗ ಸಬ್ಲಾಡಲ್ಲಿ ಇಲ್ಲಿ ಆರನೇ ಮನೆ ಇರ್ತಕ್ಕಂಥದ್ದು. ಆ ಸಬ್ಲಾಡು ಯಾರು ಅಂತ ನೋಡಿದಾಗ ರಾಹು. ರಾಹು ಕೂಡ ಇಲ್ಲಿ ನಕ್ಷತ್ರ ಬಂದು ಕೇತು ನಕ್ಷತ್ರದಲ್ಲಿ ಹನ್ನೆರಡನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಸೊ ಈ ಆರು ಎನ್ನೆ ಹನ್ನೆರಡು, ಎಂಟು ಹನ್ನೆರಡು, ಆರು ಎಂಟು ಇವೆಲ್ಲ ಇದ್ದಾಗ stress, Tension ನು ಜಾಸ್ತಿ ಇರುತ್ತೆ. ಓಕೆ, ಇಲ್ಲಿ ಸಬ್ಲಾರ್ಡ್ ಲೆವೆಲ್ನಲ್ಲಿ ಶನಿ ಇಲ್ಲಿ ಪ್ರಾಬ್ಲಮೆಟಿಕ್ ಆಗಿರ್ತಕ್ಕಂಥದ್ದು. ಹಾಗಾಗಿ ರಾಹುವಿಗೆ ನಾವು ಪರಿಹಾರವನ್ನು ಮಾಡಲೇಬೇಕಾಗತ್ತೆ. ಆನಂತರ ನಾವು ಕಾರಕ ಚಂದ್ರನ ನೋಡಿದಾಗ ಮನಃಕಾರಕ ಚಂದ್ರ ಅಂತ ಹೇಳ್ತೀವಿ. ಚಂದ್ರನನ್ನು ನಾವು ನೋಡಿದಾಗೂ ಕೂಡ ಇಲ್ಲಿ ಸಬ್ಲಾರ್ಡಲ್ಲಿ ಎಂಟು ಬಂದಿದೆ. ಸೊ ಎಂಟು ಎಂಟನೇ ಭಾವದಲ್ಲಿ ಕೂತಿರ್ತಕ್ಕಂಥ ಗ್ರಹ ಯಾವುದು? ಇಲ್ಲಿ ನೋಡಿ, ಬುಧ. ಸೊ ಇಲ್ಲಿ ಬುಧ, ಹೌದು, ಬುಧನೇ ಇಲ್ಲಿ ಕೂತಿರ್ತಕ್ಕಂಥದ್ದು. ಸೊ ನಕ್ಷತ್ರ ಬಂದು ಆರು, ಮತ್ತೆ ಇಲ್ಲಿ ಆರು ಎಂಟು ಆರು ಹನ್ನೆರಡು ಮಿಕ್ಸ್ ಆಗಿರ್ತಕ್ಕಂಥದ್ದು ಭಾವಗಳು. ಇಲ್ಲಿ ಬುಧ ತುಂಬ ಪ್ರಾಬ್ಲಮೆಟಿಕ್ ಆಗಿರುತ್ತೆ. ಇದೇ ರೀತಿ Tension ನು, stress ಜಾಸ್ತಿ ಆಗ್ತಾ ಹೋದ ಹೋಯಿತು ಅಂತಂದಾಗ ಬೇಗನೆ ನರ್ವ್ ಸಮಸ್ಯೆಗಳು ಅಥವಾ ದೀರ್ಘಕಾಲದ ದೇಹ ಒಂದು ವೀಕ್ನೆಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸಾಧ್ಯವಾದಷ್ಟು ಕಾಮ್ ಆಗೋದಕ್ಕೆ ಇವರು ಪ್ರಯತ್ನ ಪಡಬೇಕು.
ಸೊ ಇಲ್ಲಿ ಇವರು ಏನು ಮಾಡ್ಬೋದು ಅಂತಂದಾಗ ಬುಧನಿಗೆ ಮತ್ತು ರಾಹುವಿಗೆ, ಸೊ ನೋಡಿ ಇಲ್ಲಿ ಬುಧನಿಗೆ ಮೂರು ಸ್ಟ್ರೆಂತ್ ಇರತಕ್ಕಂಥದ್ದು, ರಾಹುವಿಗೆ ಮೂರು ಸ್ಟ್ರೆಂತ್ ಇರತಕ್ಕಂಥದ್ದು. ರಾಹು ಇಲ್ಲಿ ಮೂರು ಗ್ರಹ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ರಾಹುವಿನ ಫಲ ಫಲ ಕೊಡ್ತಕ್ಕಂಥದ್ದು. ಅದೇ ರೀತಿ ಬುಧನು ಕೂಡ ಫಲ ಕೊಡ್ತಕ್ಕಂಥದ್ದು. ಸೊ ಇಲ್ಲಿ ಬುಧ ಹೆಸರು ಬೇಳೆಯನ್ನು ದಾನ ಮಾಡಬೇಕಾಗತ್ತೆ. ರಾಹು ಅಂತಂದಾಗ ಬೆಳ್ಳುಳ್ಳಿಯನ್ನು ದಾನ ಮಾಡಬೇಕಾಗತ್ತೆ. ಬೆಳ್ಳುಳ್ಳಿ, ಮೂಲಂಗಿ, ಮೆಣಸು ಅಥವಾ ಉದ್ದಿನ ಬೇಳೆಯನ್ನು ನೀವು ದಾನ ಮಾಡಬೇಕಾಗತ್ತೆ. ಯಾವುದಾದ್ರೂ ಒಂದನ್ನು ನೀವು ದಾನ ಮಾಡ್ತಾ ಹೋಗಿ. ಸಾಧ್ಯವಾದಷ್ಟು ಬೆಳ್ಳುಳ್ಳಿ ಮತ್ತು ಮೂಲಂಗಿ, ಮೆಣಸನ್ನು ಜಾಸ್ತಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ನೀವು ಯಾವುದನ್ನು ದಾನ ಮಾಡ್ತೀರ ಅದನ್ನ ನೀವು ಸ್ವೀಕಾರ ಮಾಡೋ ಹಾಗಿಲ್ಲ. ಓಕೆ, ಸೊ ಕಸ್ಪಲ್ಲಲ್ಲಿ ನಾವು ನೋಡಿದಾಗ ಕಸ್ಪಲ್ಲು ಕೂಡ ತುಂಬ ಇಂಪಾರ್ಟೆಂಟು. ಇಲ್ಲೂ ಕೂಡ ಶುಕ್ರ ಇರ್ತಕ್ಕಂಥದ್ದು ಕಸ್ಪಲ್ ಸಬ್ಲಾರ್ಡ್ ಸಿಕ್ಸ್ ಆಗಿ. ಸೊ ಶುಕ್ರನಲ್ಲಿ ಏನು ತೋರಿಸುತ್ತೆ? ಶುಕ್ರ ಪವರ್ ಪೊಸಿಷನಲ್ಲಿ ಶುಕ್ರನನ್ನು ನೋಡೋಣ. ಇಲ್ಲಿ ಶುಕ್ರನಲ್ಲಿ ಮೇಜರ್ ಪ್ರಾಬ್ಲಮ್ ಏನೂ ತೋರಿಸ್ತಾ ಇಲ್ಲ. ಆದರೆ ಏಳು ಅಂತಂದಾಗ ಸೊಂಟ, ಸೊಂಟದ ಭಾಗ, ಮೂಲಾಧಾರ ಚಕ್ರ ಅಂತ ಹೇಳ್ತೀವಿ. ಸೊ ಇಲ್ಲಿ ಅಂಡರಲ್ಲಿ ಫೋರ್ ಕಾಂಬಿನೇಷನ್ ಇದೆ, ಎರಡು ಕಡೆ ಫೋರ್ ಫೋರ್ ಕಾಂಬಿನೇಷನ್ ಮತ್ತು ಟ್ವೆಲ್ವ್ ಕಾಂಬಿನೇಷನ್ ಇದೆ. ಸೊ ಶುಕ್ರ ಕಸ್ಪಲ್ ಸಬ್ಲಾರ್ಡ್ ಸಿಕ್ಸ್ ಆಗಿ ಬಂದಿರೋದ್ರಿಂದ ಪಿ ಸಿ ಓ ಡಿ ಆಗ್ಬೋದು, ಈ ರೀತಿ ಸಮಸ್ಯೆಗಳು ಅಥವಾ ಕಿಡ್ನಿಗೆ ಸಂಬಂಧಪಡ ಪಟ್ಟ ಸಮಸ್ಯೆಗಳು ಕಾಡ್ಬೋದು. ಅದರ ಕಡೆ ಎಚ್ಚರ ವಹಿಸಬೇಕು. ಶುಕ್ರ ಯಾವ್ಯಾವ ಸಮಸ್ಯೆಯನ್ನು ಕೊಡ್ಬೋದು ಅದನ್ನು ಕೂಡ ನಾವು ನೋಡಬೇಕಾಗತ್ತೆ. ಯಾಕಂದರೆ ಇವರು ಟೆನ್ಷನ್ನು, stress ಇದೆ ಅಂತಂದಾಗ ಶುಕ್ರನಿಗೆ ಸಂಬಂಧಪಟ್ಟ ಕೆಲವೊಂದು ಪ್ರಾಬ್ಲಮ್ಸ್ ಬರುತ್ತೆ. ಆರನೇ ಮನೆಯೇ ಮೂಲ ಅಂತೇಳಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಇಲ್ಲಿ ನೋಡಿ, Fungus, infection, skin problem, white patches, ಕಿಡ್ನಿಗೆ ಸಂಬಂಧಪಟ್ಟ ಸಮ ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಆರೋಗ್ಯವು ಕೂಡ ಮೀಡಿಯಮ್ ಇದೆ ಮತ್ತು ಅನಾರೋಗ್ಯವು ಕೂಡ ಮೀಡಿಯಮ್ ಇದೆ. ಫೋರ್ ಟ್ವೆಲ್ ಕಾಂಬಿನೇಷನ್ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಇವರು ಈ P C O D, kidney ಸಮಸ್ಯೆಯನ್ನು ಇವರು ಎದುರಿಸಬೇಕಾಗತ್ತೆ. ಸಾಧ್ಯವಾದಷ್ಟು ಇವರು ಟೆನ್ಷನ್ನು, stress ನ ಕಡಿಮೆ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ ದಾನ, ಆ ದಾನವನ್ನು ಮಾಡ್ಕೋಬೇಕು. ಶನಿ ಇಲ್ಲಿ ಹನ್ನೊಂದು ಹಿಟ್ಟಾಗಿರ್ತಕ್ಕಂಥದ್ದು. ಶಿವನ ಧ್ಯಾನವನ್ನು ಮಾಡಿ, ಜಪವನ್ನು ಮಾಡಿ, ಓಂ ನಮಃ ಶಿವಾಯ ಶಿವಾಯ ನಮಃ ಅಂತ ಜಪ ಕೂಡ ಮಾಡ್ಬೋದು. ಇದರಿಂದ ಕೂಡ ನಿಮಗೆ ಮನಸ್ಸಿಗೆ ಶಾಂತಿ ಅನ್ನೋದು ಸಿಗುತ್ತೆ. ಓಕೆ, ಸೊ ಇವಿಷ್ಟು ಈ ವಿಡಿಯೋ. ಈ ಈ ವಿಡಿಯೋದಲ್ಲಿ ಟೆನ್ಷನ್ನು ಮತ್ತು stress ಗೆ ಯಾವ ಗ್ರಹ ಕಾರಣ ಮತ್ತು ಯಾವ ಗ್ರಹ ಯಾವ ಭಾವದಲ್ಲಿ ಕೂತಿ ಕೂತಿದ್ರೆ ಟೆನ್ಷನ್ನು, stressಸು ಬರುತ್ತೆ ಅಂತೇಳಿ ನಾವು ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. Harekrishnaa, ಕೃಷ್ಣ ಅರ್ಪಣಮಸ್ತು.